SIT ಮುಂದೆ ದೂರುದಾರ ಅನಾಮಿಕನ ಹೇಳಿಕೆ ದಾಖಲು. SIT ಮುಂದೆ ಅನಾಮಿಕ ಹೇಳಿದ್ದೇನು? ಇದೀಗ ಬಂದಿರುವಂತ ಎಕ್ಸ್ಕ್ಲೂಸಿವ್ ಆದ ಸುದ್ದಿ ಇದು. SIT ಮುಂದೆ ದೂರುದಾರ ಅನಾಮಿಕ ಹೇಳಿಕೆ ದಾಖಲಾಗಿದೆ. ಏನ್ ಹಾಗಾದ್ರೆ Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆದ ಸುದ್ದಿ ಇದೀಗ ಬರ್ತಾ ಇರುವಂತ ಸುದ್ದಿ ಇದು. SIT ಮುಂದೆ ಹಾಗಾದ್ರೆ ಅನಾಮಿಕ ದೂರುದಾರ ಹೇಳಿದ್ದೇನು? ಇದೀಗ ಬರ್ತಾ ಇರುವಂತ ಎಕ್ಸ್ಕ್ಲೂಸಿವ್ ಆದ ಸುದ್ದಿ ಇದು. ಅನಾಮಿಕ ದೂರುದಾರನ ಹೇಳಿಕೆ ದಾಖಲಾಗಿದೆ. SIT ಅನಾಮಿಕ ದೂರುದಾರನ ವಿಡಿಯೋ ಹೇಳಿಕೆಯನ್ನ ರೆಕಾರ್ಡ್ ಮಾಡಿದೆ. ಏನ್ ಹೇಳಿದ್ದು ಅನಾಮಿಕ ದೂರುದಾರ? ಇದೀಗ ಬರ್ತಾ ಇರುವಂತ ಸುದ್ದಿ ಇದು. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆದ ಸುದ್ದಿ. ಎಸ್ಐಟಿಯ ಮುಂದೆ ಅನಾಮಿಕ ದೂರುದಾರ ಏನ್ ಹೇಳಿಕೆ ಕೊಟ್ಟಿದ್ದಾನೆ? ಹೇಳಿಕೆಯನ್ನ SIT ರೆಕಾರ್ಡ್ ಮಾಡಿದೆ. ಆತ ಕೊಟ್ಟಂತ ಹೇಳಿಕೆ ಏನು? 2014ರಲ್ಲಿ ಧರ್ಮಸ್ಥಳ ಬಿಟ್ಟ ನಂತರ ನಾನು ತಮಿಳುನಾಡಿನಲ್ಲಿದ್ದೆ. 2023ರಲ್ಲಿ ಕೆಲವು ಜನರ ಗುಂಪು ನನ್ನನ್ನ ಸಂಪರ್ಕಿಸಿ ಮಾತಾಡ್ತು. ಕಾನೂನು ಪ್ರಕಾರವೇ ಶವಗಳನ್ನ ಹೂತಿದ್ದೆ ಅಂತ ಆ ಗುಂಪಿಗೆ ನಾನು ಹೇಳಿದ್ದೆ. ಇದು ಆತ ಕೊಟ್ಟಿರೋ ಹೇಳಿಕೆ. Asianet Suvarna News ನಲ್ಲಿ ಎಕ್ಸ್ಕ್ಲೂಸಿವ್ ಆದ ಸುದ್ದಿಯನ್ನ ನೋಡ್ತಾ ಇದ್ದೀರಿ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಷ್ಟು ಗಂಭೀರವಾದ ಆರೋಪ ಮಾಡಿದ್ದ ಅನಾಮಿಕ ದೂರುದಾರನ ಹೇಳಿಕೆ ಇದು. ಆತ ಬಾಯ್ಬಿಟ್ಟಂತ ಸತ್ಯ. SIT ಅಧಿಕಾರಿಗಳು ಈತನ ಹೇಳಿಕೆಯನ್ನ ರೆಕಾರ್ಡ್ ಮಾಡಿಕೊಂಡಿದ್ದಾರೆ. ಏನಾತ ಹೇಳಿದ್ದು? ಆತ ಹೇಳಿದಂತ ವಿಷಯಗಳಿದು. 2014ರಲ್ಲಿ ಧರ್ಮಸ್ಥಳ ಬಿಟ್ಟ ನಂತರ ತಮಿಳುನಾಡಿನಲ್ಲಿ ಹೋಗಿದ್ದೆ ನಾನು. 2023ರಲ್ಲಿ ಕೆಲವು ಜನರ ಗುಂಪು ನನ್ನನ್ನ ಸಂಪರ್ಕ ಮಾಡ್ತು, ಕಾನೂನು ಪ್ರಕಾರ ಶವಗಳನ್ನ ಹೂತಿದ್ದೆ ಅಂತ ಹೇಳಿದ್ದೆ ನಾನು. SIT ಮುಂದೆ ಆತ ಬಾಯ್ಬಿಟ್ಟಿದ್ದು. ಬುರುಡೆ ಕೊಟ್ಟು ಪೊಲೀಸರ ಮುಂದೆ ಶರಣಾಗೋದಕ್ಕೆ ಆ ಗುಂಪು ನನಗೆ ಹೇಳಿತು. ಬುರುಡೆ ತಂದು ಕೊಟ್ಟು ಅವರು ಹೇಳದಂತೆ ನಾನು ನಡ್ಕೊಂಡೆ. SIT ಮುಂದೆ ಅನಾಮಿಕ ದೂರುದಾರ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಬುರುಡೆ ತಂದು ಕೊಟ್ಟು ಅವರು ಹೇಳದಂತೆ ನಾನು ನಡ್ಕೊಂಡಿದ್ದೀನಿ. ಹೀಗಂತ ಸ್ಫೋಟಕ ಹೇಳಿಕೆಯನ್ನ ಅನಾಮಿಕ ದೂರುದಾರ ಕೊಟ್ಟಿದ್ದಾನೆ.
ಪೊಲೀಸರ ಮುಂದೆ ಏನು ಹೇಳಬೇಕು ಅಂತ ಆ ಮೂವರು ನನಗೆ ಹೇಳ್ಕೊಟ್ಟಿದ್ರು. ಸುಜಾತ ಭಟ್ ದೂರು ಕೊಡೋ ತನಕ ನನಗೆ ಭಯ ಆಗ್ತಾ ಇತ್ತು, ಸುಜಾತ ದೂರಿನ ನಂತರ ನನಗ್ ಧೈರ್ಯ ಬಂತು ಅಂತ ದೂರುದಾರ ಹೇಳಿದಾನೆ. ಸುಜಾತ ಭಟ್ ದೂರು ಕೊಡೋ ತನಕ ಭಯ ಆಗ್ತಾ ಇತ್ತು, ಆಕೆ ದೂರು ಕೊಟ್ಟ ನಂತರ ನನಗ್ ಧೈರ್ಯ ಬಂತು ಅಂತ ಅನಾಮಿಕ ದೂರುದಾರ ಹೇಳಿಕೆಯನ್ನ ಕೊಟ್ಟಿದ್ದಾನೆ SIT ಮುಂದೆ. ಈ ಹೇಳಿಕೆಯನ್ನ SIT record ಮಾಡಿಕೊಂಡಿದೆ. ಧರ್ಮಸ್ಥಳ ಬಿಟ್ಟ ನಂತರ ತಮಿಳುನಾಡಲ್ಲಿ ಹೋಗಿ ನೆಲೆಸಿದ್ದೆ, ಯಾರೋ ಒಂದಷ್ಟು ಜನರ ಗುಂಪು ನನ್ನನ್ನ ಸಂಪರ್ಕ ಮಾಡ್ತು, ಅವರು ಹೇಳಿದ ರೀತಿ ನಾನು ಕೇಳಿದ್ದೀನಿ. ಇದು ಆತ ಕೊಟ್ಟಂತಹ ಹೇಳಿಕೆ. ಪೊಲೀಸರ ಮುಂದೆ ಏನು ಹೇಳಬೇಕು ಅನ್ನೋದನ್ನು ಅವರೇ ಹೇಳ್ಕೊಟ್ಟಿದ್ರು. ಅವರು ಹೇಳಿದ ರೀತಿಯೇ ನಾನು ನಡ್ಕೊಂಡಿದ್ದೀನಿ. ಸುಜಾತ ಭಟ್ ದೂರು ಕೊಡೋ ತನಕ ನನಗೆ ಭಯ ಆಗ್ತಾ ಇತ್ತು, ಆಕೆ ದೂರು ಕೊಟ್ಟ ನಂತರ ನನಗೂ ಧೈರ್ಯ ಬಂತು ಅಂತ ದೂರುದಾರ ಹೇಳಿಕೆ ಕೊಟ್ಟಿದ್ದಾನೆ. ಈ ದೂರನ್ನ, ಈ ಹೇಳಿಕೆಯನ್ನ SIT ಅಧಿಕಾರಿಗಳು ರೆಕಾರ್ಡ್ ಮಾಡಿಕೊಂಡಿದ್ದಾರೆ. ಅನಾಮಿಕ ದೂರುದಾರ ಕೊಟ್ಟ ಹೇಳಿಕೆಯ ಪ್ರಕಾರ ಆತ ಹೇಳ್ತಾ ಇರೋದು, ನನ್ನನ್ನ ಒಂದಷ್ಟು ಜನ ಸಂಪರ್ಕ ಮಾಡಿದ್ರು, ನಾನು ತಮಿಳ್ನಾಡಿನಲ್ಲಿದ್ದಾಗ ಅವ್ರು ಹೇಗ್ ಹೇಳಿದ್ರು ನಾನು ಹಾಗೆ ಕೇಳಿದ್ದೀನಿ. ಕಾನೂನಿನ ಪ್ರಕಾರವೇ ಶವಗಳನ್ನ ಹೂತಿದ್ದೆ ಅಂತ ಆ ಗುಂಪಿಗೆ ನಾನು ಆಗ್ಲೇ ಹೇಳಿದ್ದೆ. ಆದ್ರೆ ಅವ್ರು ನನಗೆ ಹೇಳಿದ್ದು ಬುರುಡೆ ಕೊಟ್ಟು ಪೊಲೀಸರ ಮುಂದೆ ಶರಣಾಗೋದಕ್ಕೆ ಆ ಗುಂಪು ನನಗೆ ಹೇಳಿತ್ತು. ಬುರುಡೆ ತಂದು ಕೊಟ್ಟು ಅವ್ರು ಹೇಳದಂತೆ ನಾನು ನಡ್ಕೊಂಡಿದ್ದೀನಿ. SIT ಮುಂದೆ ಅನಾಮಿಕ ದೂರುದಾರ ಕೊಟ್ಟಂತ ಸ್ಫೋಟಕ ಹೇಳಿಕೆ ಇದು. ಬಾಯ್ಬಿಟ್ಟಿದ್ದಾನೆ. ಪೊಲೀಸರ ಮುಂದೆ ಏನು ಹೇಳಬೇಕು ಇದನ್ನ ನನಗೆ ಅವರೇ ಹೇಳ್ಕೊಟ್ಟಿದ್ರು, ಆ ಮೂವರು ಹೇಳ್ಕೊಟ್ಟಿದ್ರು ಅಂತ ಆತ ಹೇಳ್ತಾ ಇರೋದು. ಯಾರು ಹಾಗಾದ್ರೆ ಆ ಮೂವರು? ಸುಜಾತ ಭಟ್ ದೂರು ಕೊಡೋ ತನಕ ನನಗೆ ಭಯ ಆಗ್ತಾ ಇತ್ತು, ಆಕೆ ದೂರು ಕೊಟ್ಟ ನಂತರ ಧೈರ್ಯ ಬಂತು ಅಂತ ಅನಾಮಿಕ ದೂರುದಾರ ಹೇಳಿಕೆ ಕೊಟ್ಟಿದ್ದಾನೆ. ಸುಜಾತ ಭಟ್ ಬಂದು ದೂರು ಕೊಡೋ ತನಕ ಎಲ್ಲರ ಗಮನ ಅನಾಮಿಕ ದೂರುದಾರನ ಮೇಲೆಯೇ ಇತ್ತು. ಈತನೊಬ್ಬನೇ ಬಂದು ಧರ್ಮಸ್ಥಳದ ಬಗ್ಗೆ ಇಷ್ಟು ಗಂಭೀರವಾದಂತ ಆರೋಪವನ್ನ ಮಾಡಿತ್ತು. ಆದ್ರೆ ಯಾವಾಗ ಸುಜಾತ ಭಟ್ ಎಂಟ್ರಿ ಆಗುತ್ತೋ ಈತನಿಗೂ ಕೂಡ ಧೈರ್ಯ ಬರುತ್ತೆ. ಅದನ್ನ ಆತ ತನ್ನ ಹೇಳಿಕೆಯಲ್ಲಿ ಹೇಳಿದಾನೆ. ಈ ಹೇಳಿಕೆಯನ್ನ SIT record ಮಾಡಿದೆ. ಅನಾಮಿಕ ದೂರುದಾರ ಕೊಟ್ಟಂತ ಸ್ಫೋಟಕ ಹೇಳಿಕೆ ಇದು.
ಇದು Asianet news network ಪ್ರಸ್ತುತಿ.